ನಮಸ್ಕಾರ ವೀಕ್ಷಕರೇ, ಸಖಿಯ ಚುಕು ಬುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ. ಬೇಸಿಗೆ ಕಾಲ ಆರಂಭ ಆಗಿದೆ. ಬೇಸಿಗೆ ಅಂದ ತಕ್ಷಣ ಮಕ್ಕಳಿಗೆಲ್ಲ ರಜಾ. ಕೆಲವಾರು ಪೋಷಕರು ಬೇಸಿಗೆ ಶಿಬಿರಗಳನ್ನ ಹುಡುಕ್ತಾ ಎಲ್ಲಿ ಹಾಕೋದು ಮಕ್ಕಳನ್ನ, ಅವ್ರನ್ನ ಹೆಂಗೆ ಬ್ಯುಸಿಯಾಗಿಡೋದು ಅಂತ ನೋಡ್ತಾ ಇದ್ರೆ, ಇನ್ ಕೆಲವು ಪೋಷಕರು ಮನೆಯಲ್ಲೇ ಕತೆ ಹೇಳ್ತಾರೆ, ಮಕ್ಕಳು ಕತೆ ಕೇಳುವಂಗ್ ಮಾಡ್ತಾರೆ. ಹಾಗಾಗಿ ಮಕ್ಕಳು ಕಥೆ ಕೇಳಕ್ಕಿಂತ ಕಥೆಯನ್ನ ಓದಿದ್ರೆ ಮತ್ತಷ್ಟು ಅವ್ರಿಗೆ ಆ ವಿದ್ಯಾಭ್ಯಾಸದ ಬಗ್ಗೆ ಕಾನ್ಸಂಟ್ರೇಷನ್ ಬರುತ್ತೆ, ಓದೋ ಹವ್ಯಾಸ ಹುಟ್ಟುತ್ತೆ. ಜೊತೆ ಜೊತೆಗೆ ಅವ್ರಿಗೂ ಸ್ವಲ್ಪ ಕಲಿಕೆ ಏನು, ತಾವು ಇಂಡಿಪೆಂಡೆಂಟ್ ಆಗಿ ಹೇಗೆ ಓದಬಹುದು ಎಲ್ಲವೂ ಗೊತ್ತಾಗುತ್ತೆ. ಹಾಗಾಗಿ ಈ ಚುಕು ಬುಕು ಅನ್ನುವಂತಹ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಕೂಡ ಬರ್ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಈ ವೇದಿಕೆಯಲ್ಲಿ ಇದ್ದಾರೆ ಚೇತನಾ ಬೆಳಗೆರೆ. ನಮಸ್ಕಾರ ಚೇತನಾ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಎಸ್, ಚುಕು ಬುಕು ರೈಲಿನ ರೂವಾರಿ ಇವರೇ. ಹೀಗಾಗಿ ಆ ಚುಕು ಬುಕು ಅಂದ್ರೆ ಏನು ಅಂತ ಅವ್ರ ಹತ್ರನೇ ತಿಳ್ಕೊಂಬೋಣ. ಚೇತನ, ಎಲ್ಲರಿಗೂ ಅಟ್ರಾಕ್ಟ್ ಆಗುತ್ತೆ ಚುಕು ಬುಕು ಅಂದ ತಕ್ಷಣ ಏನಪ್ಪಾ ಅಂತ. ಈ ಬಾಲ್ಭವನದಲ್ಲಿರೋ ರೈಲ್ ಏನಾದ್ರೂ ಹೌದಾ ಅಂತ ಕೂಡ ಡೌಟ್ ಬರೋಕ್ಕೆ, ಕ್ವಶನ್ ಪ್ರಾರಂಭ ಆಗೋದಕ್ಕೆ ಮೊದಲು ನೀವೇ ಹೇಳ್ಬಿಡಿ ಆ ಚುಕು ಬುಕು ಅಂದ್ರೆ ಏನು ಅಂತ.
ಒಂದ್ ರೀತಿಲಿ ನೀವು ಹೇಳಿದ್ ಕರೆಕ್ಟ್. ಚುಕುಬುಕು ಇಸ್ ರೇಲೇನೆ ಅದು.
ಹಾ,
ಆ ರೈಲಲ್ಲಿ ಏನಂದ್ರೆ ಇಲ್ಲಿ ಓದೋ ರೈಲು ಅದು ಓದ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ. Because ನಾವೆಲ್ಲ ಒಂದು ಬುಕ್ ಆದ್ಮೇಲೆ ಇನ್ನೊಂದು ಬುಕ್, ಇನ್ನೊಂದು ಬುಕ್ ಆದ್ಮೇಲೆ ಇನ್ನೊಂದು ಬುಕ್ ಓದ್ಕೊಂಡು ಬರ್ತಾ ಇದೀವಿ.
ಹೌದು.
ಅದು ಒಂದು ಪುಸ್ತಕ ಹಿಡ್ಕೊಂಡಿದ ತಕ್ಷಣ ನಮ್ಮ ಮನ್ಸು ಚುಕುಬುಕು ಚುಕುಬುಕು ಅಂತ ಓಡ್ತಾ ಹೋಗುತ್ತೆ.
ಅಂದ್ರೆ ಮತ್ತೊಂದು ಓದ್ಬೇಕು ಅನ್ಸುತ್ತಾ?
Along with the print. ಇವಾಗ ಅದ್ರಲ್ಲಿ ಏನ್ ಬರ್ದಿದೆ, ಒಂದು ಸಿಂಹ ಬರ್ತಿದೆ, ಒಂದು ಹುಲಿ ಬರ್ತಿದೆ ಅಂದ ತಕ್ಷಣ ನಮ್ಮ ಮನ್ಸು ಕೂಡ it will start imagining a lion. ಒಂದು ಸಿಂಹನ, ಒಂದು ಹುಲಿನ ಇಮ್ಯಾಜಿನ್ ಮಾಡ್ಕೋತಾ ಹೋಗುತ್ತೆ. ಅದೇನ್ ಮಾಡ್ಬೋದು, ಅದೇನ್ ಆ ಥರ ಒಂದು ಥಾಟ್ ಪ್ರಾಸೆಸ್, ಮನ್ಸು ಮೈಂಡು ಎರಡೂ ಒಂಥರ it's kind of war ಥರ ಹೋಗ್ತಾ ಇರುತ್ತೆ, ಚುಕುಬುಕು ಚುಕುಬುಕು ಅಂತ. So keeping that concept in mind, reading train ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚುಕ್ಕು ಬುಕ್ಕು, ಬುಕ್ ಅದ್ರಲ್ಲಿ ಬುಕ್ ಅಂತಾನೂ ಬರುತ್ತೆ.
ಸರಿ. ಹಾ ಹಾ.
ಸೊ ಹಾಗಾಗಿ ಅದು ಚುಕ್ಕು ಬುಕ್ಕು ಅಂತ ಒಂದು ಟೈಟಲ್ ಕೊಟ್ಟಿದ್ದೀನಿ ನಾನು, because it is everything related to reading. ಅದರಿಂದ ಆ ಟೈಟಲ್ ಅಂತ ಅನ್ಕೊಂಡಿದ್ದೆ.
ಸೊ ಬುಕ್ ಅನ್ನುವಂತಹ ಎಷ್ಟು ಬೋಗಿಗಳನ್ನ ಹಾಕಿದ್ರು ರೈಲು ಉದ್ದ ಬೆಳೀತಾ ಇರುತ್ತೆ, ಆ ಓದೋ ಹವ್ಯಾಸ ಕೂಡ ಹಾಗೆ ಕಲ್ಟಿವೇಟ್ ಆಗುತ್ತೆ ಮಕ್ಕಳಲ್ಲಿ ಅಂತಂದು.
ಎಸ್ ಎಸ್, ಹೌದು.
ಎಸ್, ಈಗ ಸಾಮಾನ್ಯವಾಗಿ ಚೇತನ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಆ ಬಾಲ್ಯಾವಸ್ಥೆಯಿಂದ ಎಲ್ಲ ಇದೀಗ ನಮ್ಗೆ ಕೂಡ ಮಕ್ಕಳಾಗುವಂತಹ ಟೈಮಲ್ಲಿ ಇದ್ದೀವಿ, ನಮ್ಮ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂತಹ ಟೈಮಲ್ಲಿ ಇದ್ದೀವಿ. ಹೀಗಾಗಿ ಮಕ್ಕಳಿಗೆ ಕಥೆಯನ್ನ ಹೇಳೋದಕ್ಕಿಂತ ಅವರಾಗ ಅವ್ರು ಓದಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾಪ ಅಂತ ಪೋಷಕರಿಗನ್ಸೋದು ತುಂಬಾ ಕಾಮನ್. ಅದಕ್ಕೆ ಚುಕ್ಕು ಬುಕ್ಕುನಲ್ಲಿ ಏನ್ ಸ್ಪೆಷಲ್ ಆಗಿ ಅಡ್ವಾಂಟೇಜ್ ಅಂತ ಹೇಳ್ತೀರಾ?
ಈಗ ಚುಕುಬುಕು ಆಕ್ಚುಲಿ ಶುರುವಾಗಿದ್ದೇ ನನ್ನ ಮಕ್ಳಿಗೋಸ್ಕರ ಅಂತ ನಾನು ಶುರು ಮಾಡಿದ್ದು.
ಕರೆಕ್ಟ್. ಹಾ,
ಇನ್ಫ್ಯಾಕ್ಟ್ ಏನಾಯಿತು, ನಾನು ನನ್ನ ಮಗ ಪ್ರಿಮ್ಯಾಚೂರ್ ಆಗಿ ಹುಟ್ಟಿದ್ರಿಂದ ಡಾಕ್ಟರ್ ಸೈಡ್ ಅವ್ನಿಗೆ ತುಂಬ ವಾಮ್ತ್ ಬೇಕು, ಸದಾ ನಿಮ್ಮ ಹತ್ರ ಒಂಥರ ಎದೆ ಇದ್ರಲ್ಲಿ ಇಟ್ಕೊಂಡೇ ಇರಬೇಕು, ಮಾತಾಡ್ತಾನೆ ಇರಬೇಕು ಮಗು ಹತ್ರ, ಆ ವಾಮ್ತ್ ಬೇಕು ಅಂದಿದ್ರು. ಸೊ ಮಾತಾಡಿ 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 when I didn't know what else to do, ನಾನೇನು ಮಾಡಿದೆ, ಪುಸ್ತಕಗಳನ್ನ ಅವ್ನಿಗೆ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದೆ.
As young as maybe ಅವನು 3 months ಇರುವಾಗಿಂದಾನೇ ಅವನಿಗೆ ಈ ಟಚ್ ಅಂಡ್ ಫೀಲ್ ಬುಕ್ಸ್ ಅಂತ ಬರುತ್ತೆ, ಅಂದ್ರೆ ಅದನ್ನ ಮುಟ್ಬೋದು ಮಕ್ಕಳು. ಸೊ ಆ ಏಜಿನ ಮಕ್ಕಳಿಗೆ ಒಂಥರ ಸ್ಟಿಮ್ಯುಲೇಟ್ ಮಾಡುತ್ತೆ ಅದು ತುಂಬಾ. ಸೊ ಆ ಥರದ ಬುಕ್ಸು, ಆಮೇಲೆ ಕಲರ್ ಕಲರ್ ಡಿಫ್ರೆಂಟ್ ಪಿಕ್ಚರ್ಸ್ ಇರುವಂಥ ಬುಕ್ಸು, ಹಾಗೆ ತುಂಬಾ ಕಲೆಕ್ಷನ್ ಮಾಡಕ್ ಶುರು ಮಾಡಿದೆ ನಾನು. ಸೊ ನನಗೆ ಸೆಕೆಂಡ್ ಮಗು ಆದಾಗ, when she was 2 years old, ನನ್ನ ಮಗಳು ತುಂಬಾ ಫ್ರೆಂಡ್ಸ್ ಅವಳಿಗೆ. ಮಗಂಗೆ ಸ್ವಲ್ಪ ಫ್ರೆಂಡ್ಸ್ ಕಡಿಮೆ, ಬುಕ್ಸ್ ಜಾಸ್ತಿ ಒಲವು, ಬಟ್ ಮಗಳಿಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸು. ಸೊ when ಈ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಮ್ಮನೇಲಿ ಬಂದು ದಾಂಧಲೆ ಮಾಡೋರು. ಒಂದ್ ದಿವಸ ಬನ್ನಿ ಇಲ್ಲಾದ್ರೂ ಕೂತ್ಕೊಳ್ಳಿ, ಒಂದು ಕತೆ ಓದ್ತೀನಿ ನಿಮಗೆ ಅಂತ I started reading one book, The Very Hungry Caterpillar ಅಂತ ಎರಿಕ್ ಕಾರ್ಲ್ದು ಒಂದು ಪುಸ್ತಕ ಓದ್ತಾ ಇದ್ದೆ. ಆ ಮಕ್ಳಿಗೆ ಅದು ಎಷ್ಟು ಇಷ್ಟ ಆಗೋಯ್ತು ಅಂತಂದ್ರೆ, ಮನೆಗೆ ಹೋಗಿ ಅದು 24 ಗಂಟೆ ಅದ್ರದ್ದು ಒಂದು ಹಾಡು ಹೇಳಿದ್ವಿ ನಾವು. ಸೊ ಆ ಹಾಡನ್ನೇ ಹೇಳ್ಕೊಂಡು ಇದು ಮಾಡ್ತಾ ಇದ್ರು. ಸೊ ಒನ್ ಪೇರೆಂಟ್ಸ್, ನೀವು ಯಾಕೆ ಇದನ್ನ ಪ್ರೊಫೆಷನಲ್ ಆಗಿ ಮಾಡ್ಬೋದು, ಮಾಡಬಾರ್ದು ಅಂತ.
ಸರಿ.
ನನಗೆ I was not sure. Then I thought, okay, let me try ಅಂತ ಒಂದು ಕ್ಯಾಂಪ್ ತರ ಸ್ಟಾರ್ಟ್ ಮಾಡಿದ್ದು ಮಕ್ಕಳಿಗೆ ಅಂತ. ಅದು 2.5 ವರ್ಷದ ಮಕ್ಕಳು ಅವಾಗ, 2 ವರ್ಷ 2.5 ವರ್ಷದ ಮಕ್ಕಳು, they started coming for this. ನಾನು ಬರೀ 7 ಜನ ಮಕ್ಕಳಿಂದ ಶುರು ಮಾಡಿದ್ದು.
ಸರಿ, ಹಾ,
ಈಗ ಅರೌಂಡ್ 25 ಜನ ಮಕ್ಕಳು ಕಂಟಿನ್ಯೂಸ್ ಆಗಿ ಬರ್ತಾರೆ, 100 ಎವ್ರಿ ವೀಕ್ ಬರ್ತಾರೆ.
ಗ್ರೇಟ್. ಓಕೆ,
ಸೊ ಅವ್ರಿಗೆ ಅಂತ ಶುರು ಮಾಡಿದಾಗ ಅದು I felt that that need for ಅವ್ರನ್ನ ಐಪ್ಯಾಡು, ಈ TV, games, mobile, 2.5 ವರ್ಷ 3 ವರ್ಷ ಮಗುಗೆ ಗೇಮ್ ಮೊಬೈಲ್ ಕೊಟ್ಟರೆ they can operate it really well.
ಆಪರೇಟ್ ಮಾಡ್ತಾರೆ. ಹೌದು ಹೌದು,
So why don't we drag them towards books?
Correct.
Books is something wonderful, right? So ಯಾಕೆ ನಾವು ಅದಕ್ಕೆ ಎಳಿಬಾರ್ದು ಅವ್ರನ್ನ? ಆ್ಯಂಡ್ ಸ್ಕೂಲಲ್ಲಿ we can't expect that. ಏನಾಗುತ್ತೆ, ಸ್ಕೂಲಲ್ಲಿ it's always curriculum. ಅದು ಈಗ ಟ್ರೈ ಮಾಡ್ತಾ ಇದ್ದಾರೆ ಸುಮಾರು ಸ್ಕೂಲ್ಗಳು to bring a different kind of teach.
ಆದ್ರೆ ಆ ಮನೆಯಲ್ಲಿ ಆಗುವಂತಹ ಇಂಪ್ಯಾಕ್ಟು ಅಷ್ಟಾಗೋದಿಲ್ಲ ಸ್ಕೂಲಲ್ಲಿ.
ಆಗಲ್ಲ.
ಹೌದು,
ಆ್ಯಂಡ್ ಆಲ್ಸೋ ಒಂದು ಎಮೋಷನಲ್ ಬಾಂಡೇಜ್ ಬೆಳೆಯುತ್ತೆ ಫಸ್ಟ್ ಆಫ್ ಆಲ್. ಸಿ, ಈಗ ಅಮ್ಮ ಕುತ್ಕೊಂಡು ಪುಸ್ತಕ ಓದ್ತಿದ್ದಾಳೆ ಅಂತಂದ್ರೆ ಒಂದು ತೊಡೆ ಮೇಲೆ ಕೂಡ್ಸ್ಕೋಬೇಕಾ ಮಗುನ? ಸೊ ಅಮ್ಮಂದ್ ಆ ವಾಮ್ತ್ ಸಿಗ್ತಾ ಇದೆಯಾ?
ಕರೆಕ್ಟ್.
ಆ್ಯಂಡ್ ಅಮ್ಮ ಇಡೀ ದಿನ ಫೋನಲ್ಲಿ ಬಿಸಿ ಇರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ವರ್ಕಿಂಗ್ ಪೇರೆಂಟ್ಸು, ಇಲ್ಲಾಂದ್ರೆ ಅಡುಗೆ ಮನೇಲೆ ಕೆಲಸ ಏನೋ ಒಂದಿರತ್ತೆ.
ಹೌದು,
10 ನಿಮಿಷ the child knows ಇದು ನಂದು ಟೈಮು, ಅಮ್ಮ ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಮಾಡೇ ಮಾಡ್ತಾಳೆ.
ಡೆಡಿಕೇಟ್ ಮಾಡೇ ಮಾಡ್ತಾಳೆ ಅಂತ. ಹೌದು.
ಆ್ಯಂಡ್ ಆ 10 ನಿಮಿಷ who is the friend? Book is the friend. So ಮಗುಗೆ ಬುಕ್ ಜೊತೆ ಬುಕ್ ಮೇಲೆ ಒಲವು ಶುರುವಾಗುತ್ತೆ, because ಅಮ್ಮ is being with me, ಅಮ್ಮ is becoming a lion, ಅಮ್ಮ ಟೈಗರ್ ಆಗ್ತಿದ್ದಾರೆ, ಅಮ್ಮ ಬೆಕ್ಕಾಗ್ತಿದ್ದಾರೆ.
ಹಾ, ಅಂದ್ರೆ ಅಮ್ಮನೇ ಆ ಕ್ಯಾರೆಕ್ಟರ್ ಒಳಗ್ ಹೋಗ್ತಾಳೆ ಅಂತ.
ಸೊ ಅಮ್ಮ is making all the sounds. ಹಾ, ಯಾ, ಅಂಡ್ ಮಗು will start enjoying it, that ಒಂಥರ ಫೀಲಿಂಗ್ ಆಫ್ ನೈಸ್, ಒಂಥರ ಪ್ಲೆಷರ್ ಸಿಗ್ತಾ ಹೋಗುತ್ತೆ.
ಓಕೆ, ಸರಿ. ಹಾ,
So slowly that will become, reading becomes pleasurable. So reading is not headache like we all went. ನಮಗೆಲ್ಲ ಎಕ್ಸಾಮ್ ಅಂದ್ರೆ ಬುಕ್, ಬುಕ್ ಅಂದ್ರೆ ಎಕ್ಸಾಮ್ ಹಂಗಿತ್ತು. ವೆರಿ ಫ್ಯೂ ಆಫ್ ಅಸ್ ಮನೆಗಳಲ್ಲಿ ಪೇಪರ್ ಓದಬೇಕು, ನ್ಯೂಸ್ ಪೇಪರ್ ಓದಬೇಕು ಅನ್ನೋ ರೂಲ್ ಬಂದು ಆ ಥರ ಆದಮೇಲೆ we were all ಬುಕ್ಗಡೆ ಒಂದು ಸ್ವಲ್ಪ ಒಲವು ಬಂತು.
ಹೌದು,
ಬಟ್ ಅದರ್ವೈಸ್ ತುಂಬ ಕಷ್ಟ ಅದು ಬರೋದಕ್ಕೆ ನ್ಯಾಚುರಲ್ ಆಗಿ. ಸೊ ಒಂದು 10 ನಿಮಿಷ ಎಲ್ಲ ಪೇರೆಂಟ್ಸ್ ಒಂದು 10 minutes if they do that, ಅಮ್ಮ ಆಗ್ಬೋದು, ಅಪ್ಪ ಆಗ್ಬೋದು, ಅಜ್ಜಿ, ತಾತ, ಎನಿಬಡಿ who can read, ಆ ಥರ ಮಾಡಿದಾಗ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅಂಡ್ ಲ್ಯಾಂಗ್ವೇಜ್ ಮೇಲೆ ತುಂಬ ಹಿಡಿತ ಅಡ್ವಾಂಟೇಜ್ ಅಂದರೆ that's the best advantage, because ನಾವು ಯಾವುದನ್ನ ತುಂಬ ಕೇಳ್ತಾ ಇರ್ತೀವಿ, that is the language we pick up very fast.
ಹೋಲ್ಡ್ ಬರುತ್ತೆ ಅಂತ. ಹೌದು ಹೌದು, correct.
ಮನೇಲಿ ಮಕ್ಳಿಗೂ ಬರೀ ಕನ್ನಡ ಒಂದೇ ಕಲಿಯಲ್ಲ, ಯಾರೋ ಕೆಲ್ಸದವ್ರು ತೆಲುಗು ಮಾತಾಡ್ತಾ ಇದ್ರೆ ಅದನ್ನು ಕಲಿತಾರೆ, ಇನ್ಯಾರೋ ತಮಿಳ್ ಮಾತಾಡ್ತಿದ್ರೆ ಅದನ್ನು ಕಲಿತಾರೆ. ಸೊ that's because ಕೇಳ್ತಾರೆ. ಸೊ ನಾವು 10 minutes of English language on to the child's ear ಬಿದ್ದರೆ ಅದು ನ್ಯಾಚುರಲಿ ಪಿಕಪ್ ಮಾಡಿಬಿಡುತ್ತೆ ಆ ಲ್ಯಾಂಗ್ವೇಜ್ನ. ಆ್ಯಂಡ್ ಹೊಸ ಹೊಸ ವರ್ಡ್, ಒಂದು ಪುಸ್ತಕದಲ್ಲಿ ಒಂದು ಹೊಸ ವರ್ಡ್ ಆದ್ರೂ ಸಿಕ್ಕೇ ಸಿಗತ್ತೆ ಮಗುಗೆ. ಕತೆ ಹೇಳ್ದಾಗ ಏನಾಗತ್ತೆ, ನಾವು ಆಡ್ ಭಾಷೆಲಿ ಹೇಳ್ಬಿಡ್ತೀವಿ ಕತೆನ. ಇಂಗ್ಲೀಷಲ್ಲೇ ಹೇಳಿದ್ರು ಅಥವಾ ಕನ್ನಡದಲ್ಲೇ ಹೇಳಿದ್ರು ತುಂಬಾ ಆಡ್ ಭಾಷೆಲಿ ಹೇಳ್ತೀವಿ, <clears throat> narrative ಸ್ಟೈಲಲ್ಲಿ ಹೇಳ್ತೀವಿ.
ನರೇಟಿವ್ ಸ್ಟೈಲಲ್ಲಿ ಹೇಳ್ಬಿಟ್ಟಿರ್ತೀವಿ ಅಂತ. ಹೌದು,
But when you read, you have to read what is written there.
Correct.
So every
ಅದ್ರ ಬಗ್ಗೆ ಮಗುಗೆ ಅಂದ್ರೆ ವೊಕ್ಯಾಬುಲರಿ ಬೆಳೆಯತ್ತೆ ಅಂತ ಹೇಳ್ತೀರಾ?
definitely, definitely.
Okay,
So that is another advantage. So bonding ಆಗುತ್ತೆ ಡೆಫಿನೆಟ್ಲಿ, ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ, ಲ್ಯಾಂಗ್ವೇಜ್ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬೆಳೆಯುತ್ತೆ. It can speak in good English with anybody ಅನ್ನೋದು. So that is another advantage. And knowledge, ಎಷ್ಟು ನಾಲೆಜ್ ಸಿಗುತ್ತೆ. There's a saying, if you can't travel around the world, then just pick a book ಅಂತ, because that happens when child reads.
ಹೌದು.
So slowly by the age of 6 the child will start. Alphabet ಕಲಿಯೋದು is a different thing, ABCD ಓದೋದು ಕಲಿಯೋದು is a different thing. But ಮಗುಗೆ before that if you are introducing a book, then definitely ಅದು ಈಸಿ ಆಗಿಬಿಡುತ್ತೆ. ಅದು ಗೊತ್ತಾಗತ್ತೆ ಲೆಫ್ಟಿಂದ ರೈಟ್ ಓದಬೇಕು. Even before you teach the child, it knows ಹಿಂಗೆ ಹೋಗ್ಬೇಕು ಕಣ್ಣು. ಆ್ಯಂಡ್ ಈ ಥರ ವರ್ಡ್ ಇರುತ್ತೆ, ಸಪ್ರೇಟ್ ಸಪ್ರೇಟ್ ವರ್ಡ್ಸ್ ಇರುತ್ತೆ. ಪ್ರಿಂಟ್ ಅಂದ್ರೆ ಏನು, ಪ್ರಿಂಟ್ ಫಾರ್ಮ್ಯಾಟ್ ಅಂದ್ರೆ ಏನು, ಎಲ್ಲ ಗೊತ್ತಾಗ್ಬಿಡುತ್ತೆ ಮಗುಗೆ. ಆ್ಯಂಡ್ this is actually ಒಂದು ಸ್ಟಡಿ ಇದೆ, 6 ಇಯರ್ 8 ಇಯರ್ಸ್ವರೆಗೂ ನಮ್ದು ಬ್ರೈನ್ ಡೆವಲಪ್ ಆಗ್ತಿರುತ್ತಂತೆ. 6 ಇಯರ್ಸ್ ಆಗ್ತಿದ್ದಂಗೆ ಆ್ಯಕ್ಚುಲಿ ಕಡಿಮೆ ಆಗ್ತಾ ಹೋಗುತ್ತೆ. By 8 years it comes down by almost 20% of what the growth is. So brain development ಕಡಿಮೆ ಆಗೋ ಏಜಲ್ಲಿ ನಾವು ಸ್ಕೂಲಿಗೆ ಹಾಕೋದು. Unfortunately 6 years is when India ಅಲ್ಲಿ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಮಗುಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ.
ಕರೆಕ್ಟ್, ಹೌದು.
ಈಗ ಪ್ರೀ ಸ್ಕೂಲ್ಸು ಅದೆಲ್ಲ ಬಂದಿದೆ, but that age group of 2.5 to 5.5 or 6 years ಏನಿದೆ ಅಲ್ಲ, that's the time when they pick like this, brain picks up.
ಬ್ರೈನ್ಗೆ growing time ಅಂತಂದು. S, ನಾವು ಪ್ರಪಂಚ ನೋಡಕ್ಕಾಗಿಲ್ಲ ಅಂದ್ರೆ ಪಿಕ್ ಅ ಬುಕ್ ಅಂತ ಹೇಳಿದ್ರಿ ಚೇತನ.
Yes,
ಅಂದ್ರೆ ನಾವ್ ಇದನ್ನೆಲ್ಲ ಸ್ಕೂಲಲ್ಲೂ ಅಷ್ಟೇ ಜನರಲ್ ನಾಲೆಡ್ಜ್ಗೆ ಅಂತ ಒಂದ್ ಪೀರಿಯಡ್ ಅಂದ್ರೆ 20 minutes 40 minutes reserved ಆಗಿಟ್ಟಿರ್ತಾರೆ.
ಹೌದು
ಮಾರಲ್ ಸೈನ್ಸ್ಗೆ ಅಂತ ಇರುತ್ತೆ. ಅಗೇನ್ ಅಲ್ಲಿ book, again that's again to curricular activity. ಹಿಂಗೆ ನಮ್ಗೆ ಬುಕ್ ಅಂತ ಅಂದ್ಬಿಟ್ರೆ ಬರೀ ಓದೋದು, ಬರೀ ಪ್ರೆಷರು ಅಂತ ಅನ್ಸ್ಬಿಡುತ್ತೆ.
ಹೌದು,
ಇದರ ನಡುವೆ ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ ಬುಕ್ ಜೊತೆ ಬಾಂಡಿಂಗ್ ಬೆಳೆಯುತ್ತೆ. ಆ 3-4 ವರ್ಷದ ಪುಟಾಣಿಗಳಿಗೆ ಬುಕ್ಕಿನ ಜೊತೆ ಬಾಂಡಿಂಗ್ ಬೆಳೆಯುತ್ತೆ, ಹೊಸ ಹೊಸ ವೊಕ್ಯಾಬುಲರಿ ಅಂದ್ರೆ ಅವರ ಶಬ್ದಕೋಶ ತುಂಬಾ ದೊಡ್ಡದಾಗುತ್ತೆ, ಆಮೇಲೆ ಭಾಷೆ ಮೇಲೆ ಹಿಡ್ತಾ ಬರುತ್ತೆ ಅಂತಂದು. ಇದ್ರ ಜೊತೆಗೆ ಒಂದಿದ್ರಲ್ಲಿ ಮೆನ್ಷನ್ ಮಾಡುವಂತದ್ದು ಅಂದ್ರೆ ಆ ಏಜ್ ಗ್ರೂಪ್ ಮಕ್ಕಳಿಗೆ ನಾವು ಫೈನ್ ಮೋಟರ್ ಆಕ್ಟಿವಿಟಿ ಬೇಕು ಅನ್ನೋ ಸಲುವಾಗಿ ಆ ಪ್ರೀ ಸ್ಕೂಲ್ಗೆ ಸೇರಿಸ್ತೀವಿ ಚೇತನ. ಎಸ್, ಅದು ಕೂಡ ಇಲ್ಲಿದೆ.
ಎಸ್ ಎಸ್ ಹೌದು.
ಅದ್ರ ಬಗ್ಗೆ ನನ್ನ ಕತೆ ಹೇಳಿ.
ಸಿ, ನನಗೆ ಫೈನ್ ಮೋಟಾರ್ ಸ್ಕಿಲ್ಸ್ ಏನಾಗುತ್ತೆ ಅಂದರೆ, ಮಕ್ಕಳಿಗೆ when they hold a book, ಈಗ ಹಿಂಗ್ ಸಪೋಸ್ ಈ ಥರ ಬೋರ್ಡ್ ಬುಕ್ಸ್ ಅಂತ ಬರುತ್ತೆ. ಈ ಬುಕ್ಸ್ ಎಲ್ಲ ಏನಂದ್ರೆ, ಒಂದು ನಮಗೆ ಭಯ ಇರುತ್ತೆ, ಈಗ ಎಷ್ಟೋ ಸಾವಿರಗಟ್ಟಲೆ ದುಡ್ಡು ಕೊಟ್ಬಿಟ್ಟು ತಂದಿದೀವಪ್ಪ, ಮಗು ಹಿಂಗೆ ರಪ್ಪ ಅಂತ ಹಿಂಗೆ ತಿರುಗಿಸಿದ್ರೆ ಎಲ್ಲಿ ಕಿತ್ತೋಗತ್ತೆ ಅಂತ.
ಹಾಳಾಗ್ಬಿಟ್ರೆ. ಹೌದು,
But these are all board books. ಎಷ್ಟು ಸಲ ಮಗು ಏನು ಮಾಡಿದ್ರು it won't tear, ಈಸಿಯಾಗಿ ಟೇರ್ ಆಗಲ್ಲ. And it's very colourful if you see. And ಮಗು when it flips the page like this, ಅವಾಗ್ಲೇನೆ that finger movement is happening, right?
Correct.
The fingers are moving child and it's holding the book. ಮಕ್ಕಳಿಗೆ ಬೇಗ ಇಂಡಿಪೆಂಡೆನ್ಸ್ ಬೇಕು. ಒಂದ್ ಎರಡು ಸಲ ನೋಡ್ತವೆ ನೀವು ಹೋಲ್ಡ್ ಮಾಡೋದನ್ನ, third time they want the book.
ನೀನ್ ಸಹಾಯ ಮಾಡ್ಬೇಡ, ನಾನೇ ಮಾಡ್ಕೊಳ್ತೀನಿ, ಹೌದು.
They want the book. So ಈ ಥರದ ಪುಸ್ತಕ, ಬೋರ್ಡ್ ಬುಕ್ಸ್ ಇದ್ದಾಗ ಏನಾಗುತ್ತೆ, see, these are all books which have very bright pictures and ಕಪ್ಪೆ ಐಡೆಂಟಿಫೈ ಮಾಡುತ್ತೆ ಮಗು, ಹಾರ್ಸ್ ಐಡೆಂಟಿಫೈ ಮಾಡುತ್ತೆ, ಡಕ್ ಐಡೆಂಟಿಫೈ ಮಾಡುತ್ತೆ.
ಹಾ, ಕಲರ್ಫುಲ್, ಅಟ್ರಾಕ್ಟಿವ್. ಹೌದು.
So it's all very something which the child would have seen or it might be seeing for the first time, but still it's looking colourful.
hmm ಹ್ಮ್
ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಏನಾಗುತ್ತೆ, plain black and white text ನೋಡಿ ನೋಡಿ ಮಕ್ಕಳಿಗೆ ಬೇಜಾರಾಗ್ಬಿಟ್ಟಿರುತ್ತೆ.
ಅಯ್ಯೋ ಅನ್ಸ್ಬಿಡುತ್ತೆ. ಹೌದು.
ಸೊ ಈ ಏಜಲ್ಲೇನೆ ನಾವು ಅದನ್ನ ತೋರಿಸ್ತಾ, ಇಲ್ಲಿದೆ ಬ್ಲ್ಯಾಕ್ ಅಂಡ್ ವೈಟ್ ಇಲ್ಲೂ ಇದೆ, ಬಟ್ ಜೊತೆಗಿದಿದೆ ಯಾ
ಹಾ, what is more attractive ಅಂದ್ರೆ ನಮ್ಗೆ ಕಾಣಿಸ್ಬೇಕದು, ಕಣ್ಣಿಗೆ ಹಿತ ಅನ್ಸ್ಬೇಕು ಅಂತಂದು.
ಅನ್ಸ್ಬೇಕು.
ಹೌದು.
ಸೊ ಈ ಥರದ್ದನ್ನ ನಾವು ಮಕ್ಳಿಗೆ ತೋರಿಸ್ತಾ ಹೋದಾಗ, and when they start flipping, like I told you, fine motor skills ಬೆಳೆಯುತ್ತೆ.
ಹಾ, correct.
ಆ್ಯಂಡ್ what I do, ಚುಕ್ಕು ಬುಕ್ಕಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಆಫ್ಟರ್ ಎವ್ರಿ ಬುಕ್, ನಾವೊಂದು ಬುಕ್ ಪುಸ್ತಕ ಓದಿದ ನೆಕ್ಸ್ಟ್ ಇಮಿಡಿಯೇಟ್ ಆಗಿ we make small craft around that.
S, ಆ ಕ್ರಾಫ್ಟ್ ಬಗ್ಗೆ ನಾನು ತಿಳ್ಕೊಳ್ತೀನಿ. ಎಸ್, ಇದ್ರಲ್ಲಿ ಹೇಗಪ್ಪ ಚುಕು ಬುಕುಲಿ ಇಷ್ಟೆಲ್ಲ ಓದೋದೇನೋ ಕಲಿಸ್ತಾರೆ, ಆದ್ರೆ ಕ್ರಾಫ್ಟ್ ಅಂದ್ರೆ ಏನು ಅಂತ ನಿಮಗೆ ಪ್ರಶ್ನೆ ಮೂಡಬಹುದು. ಎಸ್, ಹಾಗಾಗಿ ಆ ಕುತೂಹಲವನ್ನ ಕಾಯ್ದಿರಿಸ್ಕೊಳ್ಳೇಬೇಕಾಗುತ್ತೆ. ಇದರಲ್ಲಿ ಫೈನ್ ಮೋಟಾರ್ ಸ್ಕಿಲ್ಸ್ ಜೊತೆ ಜೊತೆಗೆ ಅಂದ್ರೆ ಕ್ರಾಫ್ಟ್ ನಲ್ಲಿ ಕೂಡ, ಅಂದ್ರೆ ಆ 2-3 ವರ್ಷದ ಮಕ್ಕಳು ಹೇಗೆ ಕ್ರಾಫ್ಟ್ ಮಾಡಬಲ್ಲರು, ಅವರ ಇನ್ವಾಲ್ವ್ಮೆಂಟ್ ಯಾವ ತರ ಇರುತ್ತೆ ಅಂತ ನಿಮ್ಗೆ ಪ್ರಶ್ನೆ ಮೂಡೋದು ಸಹಜ. ಆ ಪ್ರಶ್ನೆಗೆ ಉತ್ತರ ನೀಡ್ತಾರೆ ಚೇತನ. ಆದ್ರೆ ಅದಕ್ಕೂ ಮೊದಲು ಸಖಿಲಿ ಪುಟಾಣಿ ವಿರಾಮ ತಗೊಳ್ತಾ ಇದ್ದೀನಿ. ವೀಕ್ಷಕರೇ, ಮತ್ತೊಮ್ಮೆ ಸಖಿಯ ಚುಕು ಬುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ, ನನ್ನ ಜೊತೆ ಚೇತನ ಬೆಳಗೆರೆ ಇದ್ದಾರೆ. ನಾವು ಚುಕು ಬುಕು ಅಂದ್ರೆ ಏನು ಅಂತ ಇದು ಈಗಾಗಲೇ ಇಂಟ್ರೊಡ್ಯೂಸ್ ಮಾಡಿದ್ರು. ನಾವು ಫೈನ್ ಮೋಟಾರ್ ಸ್ಕಿಲ್ಸ್ ಕೂಡ ಇದರಿಂದ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಕ್ರಾಫ್ಟ್ ವರ್ಕ್, ಇದ್ರಲ್ಲಿ ಆರ್ಟ್ ಕೂಡ ಇದೆ, ಇನ್ವಾಲ್ವ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಚೇತನ ಇಂದ ತಿಳ್ಕೊಳ್ಳೋಣ ಏನು ಅಂತಂದು. ಒಂದೊಂದು ಕಥೆ ಆದ ನಂತರ ಕೂಡ ಒಂದು ಕ್ರಾಫ್ಟ್ ವರ್ಕ್ ಇರುತ್ತೆ ಮಕ್ಕಳಿಗೆ ಅಂತ ಹೇಳ್ತಾ ಇದ್ದೀರಾ. ಆ 3-4 ವರ್ಷದ ಮಕ್ಕಳು ಕ್ರಾಫ್ಟ್ ವರ್ಕ್ ನಲ್ಲಿ ಯಾವ ತರ ಭಾಗಿಯಾಗ್ತಾರೆ, ಏನದು ಕ್ರಾಫ್ಟ್ ವರ್ಕ್ ಅಂದ್ರೆ ಇದ್ರಲ್ಲಿ?
ಈಗ 2.5 ವರ್ಷದಿಂದ ನಾನು ಸ್ಟಾರ್ಟ್ ಆಗೋದು. 2.5 ವರ್ಷದಿಂದ 9 ವರ್ಷ, ಒಂದೊಂದ್ಸರಿ 11 ವರ್ಷದ ಮಕ್ಕಳು ಬರ್ತಾರೆ.
ಹ್ಮ್ ಹ್ಮ್
ನಾನೇನು ಮಾಡ್ತೀನಿ ಅಂದರೆ, I split the batches and ನನ್ನ ಏಜ್ ಅಪ್ರಾಪ್ರಿಯೇಟ್ ಬುಕ್ಸೇ ತಗೊಳ್ಳೋದು. I don't take ಸುಮ್ಮನೆ ಇಷ್ಟು ದುದ್ದ ಸೆಂಟೆನ್ಸ್ ಇರೋ ಬುಕ್ನ 2.5 ವರ್ಷದ ಮಗು ಹೇಳಿದ್ರೆ ಆಗಲ್ಲ.
ಬೇಡ ನಮ್ಗೆ ಅಂತ. ಹೌದು,
ಸೊ ನಾನೇನು ಮಾಡ್ತೀನಿ, I keep the story reading time ಏನಿರುತ್ತಲ್ಲ ಅದು. ಆ್ಯಂಡ್ 2.5 ವರ್ಷದ ಮಕ್ಕಳಿಗೆ ಅಮ್ಮ ಬರೋದು ಕಂಪಲ್ಸರಿ, ಅಮ್ಮ ಅಥವಾ ಅಪ್ಪ ಇರಲೇಬೇಕು. ಸೊ ಅಗೇನ್ ಆ ಕ್ವಾಲಿಟಿ ಟೈಮ್, ಕೆಲವು ಸತಿ ಪೇರೆಂಟ್ಸ್ಗೆ ಗೊತ್ತಿರಲ್ಲ ಪಾಪ ಹೆಂಗೆ ಓದಬೇಕು ಮಗುಗೆ. ಆ ಬುಕ್ ನನ್ನ ಹತ್ರ ಇದೆ, ಬಟ್ ಹೆಂಗೆ ಓದೋದು ಅಂತ ಗೊತ್ತಿರಲ್ಲ. So when they come to my center, they get to know that also.
ಅಂದ್ರೆ ನಿಮ್ ಸೆಂಟರ್ ಅಲ್ಲಿ parent as well as the kid ಇಬ್ರು ಬರ್ತಾರೆ.
Yes.
Okay,
So there is that bonding which is happening there also. 1 hour of quality time spend ಆಗ್ತಾ ಇದೆ. ಈ ಸ್ಕೂಲಲ್ಲಿ ಕಳಿಸಿದಾಗ ಏನಾಗುತ್ತೆ, ಪ್ರೀ ಸ್ಕೂಲಲ್ಲಿ ಎಸ್ಪೆಷಲಿ ಒಂಥರ ಅಮ್ಮ ಮನೇಲಿದ್ದಾರೆ, ಅಮ್ಮ ಇಲ್ಲಿಲ್ಲ, ಅಪ್ಪ ಇಲ್ಲಿಲ್ಲ, ಯಾವುದೋ ಹೊಸ ಎನ್ವೈರ್ನ್ಮೆಂಟು, ಇಷ್ಟು ಜನ ಮಕ್ಕಳಿದ್ದಾರೆ, ಟೀಚರ್ಸ್ ಇದ್ದಾರೆ, ಒಂದು ಆಂಗ್ಸೈಟಿ.
ಮತ್ತೊಮ್ಮೆ ಪನಿಷ್ಮೆಂಟ್ ಅನ್ಸ್ಬಿಡುತ್ತೆ ಮಕ್ಕಳಿಗೆ.
ಹಾ, ಒಂದು ಆಂಗ್ಸೈಟಿ ಇರುತ್ತೆ ಮಕ್ಳಿಗೆ.
ಕರೆಕ್ಟ್.
ಪನಿಷ್ಮೆಂಟ್ಗಿಂತ ಅಯ್ಯೋ ಏನೋ ನಾನು ಮನೆಗೆ ಹೋಗ್ತೀನೋ ಇಲ್ವೋ ಅನ್ನೋ ಒಂದು ಆಂಗ್ಸೈಟಿ ಇರುತ್ತೆ. ಇಲ್ಲಿ I didn't want that. 1 hour ಬರ್ತಾರೆ, ಬರೋ 1 ಅವರ್ ಅಮ್ಮ ಜೊತೆಲಿದ್ದಾರೆ, ಅಪ್ಪ ಜೊತೆಲಿದ್ದಾರೆ, ಈ ಜಾಗ ಏನೋ ಚೆನ್ನಾಗಿದೆ, ಸುತ್ತ ಪುಸ್ತಕ ಇದೆ, ಕಲರ್ ಕಲರ್ ಫೋಟೋಸ್ ಇದೆ, ಆ್ಯಂಡ್ ನನ್ಗೇನೋ ಮಾಡಕ್ ಕೊಡ್ತಾರೆ, ಗಮ್ ಮುಟ್ಟಕ್ ಕೊಡ್ತಾರೆ, ಕ್ರಯಾನ್ಸ್.
ಹ್ಮ್ ಹ್ಮ್
ನಾನು ಆದಷ್ಟು ಕ್ರಯಾನ್ಸ್ ಅವಾಯ್ಡ್ ಮಾಡ್ತೀನಿ, because ಸ್ಕೂಲಲ್ಲೂ ಕಲರಿಂಗ್ ಕಲರಿಂಗ್ ಕಲರಿಂಗ್, ಇಲ್ಲೂ ಕಲರಿಂಗ್ ಬೇಡ ಅಂತ. ಸೊ ನಾನು ಪೇಂಟ್ ಕೊಡ್ತೀನಿ ಮಕ್ಕಳಿಗೆ, ಗಲೀಜ್ ಮಾಡ್ಕೋತಾರ ಮಾಡ್ಕೊಳ್ಳಿ, ಏನಾದರೂ ಮಾಡಲಿ.
ಹ್ಮ್ ಪರವಾಗಿಲ್ಲ. ಹಾ,
ಸೊ ನಾನು ಪೇಂಟ್ ಕೊಡ್ತೀನಿ ಅವ್ರಿಗೆ. Sometimes I even give them ಈ ಗ್ಲೂಯಿಂಗ್ ಆಕ್ಟಿವಿಟಿ ತುಂಬ ಇಷ್ಟ ಮಕ್ಕಳಿಗೆ. ಸೊ ಆ ಏಜಿನ ಮಕ್ಕಳಿಗೆ ಅದು ತುಂಬ ಇಷ್ಟ ಆಗುತ್ತೆ. So when I read a story, ಆ ಕಥೆ ಓದಿದ ಮೇಲೆ ಅದಕ್ಕೆ ರಿಲೇಟೆಡ್ ಇವಾಗ ಈ "Brown Bear, Brown Bear, what do you want, what do you see" ಅಂತ ಒಂದು ಪುಸ್ತಕ.
ಸರಿ.
ಸೊ ಇದರಲ್ಲಿ ಏನಂದ್ರೆ ಡಿಫ್ರೆಂಟ್ ಕಲರ್ಸ್. ಇದು brown bear, it's brown in colour ಅಲ್ವಾ? So it goes on seeing a red bird, yellow duck. ಇಲ್ಲಿ ಗೆಸ್ಸಿಂಗ್ ಇರುತ್ತೆ. ನೆಕ್ಸ್ಟ್ ಯೆಲ್ಲೋ ಡಕ್ ಅಂದ ತಕ್ಷಣ ಮಗು ಯೆಲ್ಲೋ ಯಾವ ಕಲರ್ ಇರ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಳತ್ತೆ. ಯೆಲ್ಲೋ ಡಕ್, ಡಕ್ ಹೆಂಗಿರ್ಬೋದು? So here they're showing a duck. ಆಮೇಲೆ ಹಾಗೆ it goes on to blue horse. Blue horse ಇದೆಯಾ, ಬ್ಲೂ ಹಾರ್ಸ್ ಇಲ್ವಲ್ಲ ಅಂತ ಒಂದು ಪ್ರಶ್ನೆ ಬರುತ್ತೆ. So the child will start questioning. So ಹಾಗೆ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋದ್ಮೇಲೆ what I do is I give different, ಈಗ ಒಂದು ಐಸ್ ಕ್ರೀಮ್ ಸ್ಟಿಕ್ ಇಟ್ಬಿಟ್ಟು, ಬೇರೆ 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 ಕಲರ್ದು ಐಸ್ ಕ್ರೀಮ್ ಸ್ಟಿಕ್ ಇಟ್ಬಿಟ್ಟು, ಒಂದು ಇದೇ ಥರದ ಕ್ಯಾರೆಕ್ಟರ್ಸ್ದು ಒಂದು ಡಕ್ನ, ಒಂದು ಶೀಪ್ನ, ಒಂದು ಆ ಥರದ್ದೆಲ್ಲ ಇಟ್ಬಿಟ್ಟು, ಒಂದು ಫೆಲ್ಟ್ ಶೀಟ್ ಅಂತ ಬರುತ್ತೆ. ಅದರಲ್ಲಿ ಏನೂ ಇಲ್ಲ, ಮಗು ಹೋಗಿ ಆ ಐಸ್ ಕ್ರೀಮ್ ಸ್ಟಿಕ್ನ ಆ ಫೆಲ್ಟ್ ಶೀಟ್ದು ಒಂದು ಶೀಪ್ ಒಳಗಡೆ ಹಾಕಬೇಕು.
ಹ್ಮ್
So I will say, "What colour was the black sheep in the book?
Hmm Hmm
What colour was the sheep in the book?" So ಮಗು ಏನ್ ಮಾಡುತ್ತೆ, ಹೋಗಿ ಆ ಬ್ಲ್ಯಾಕ್ ಕಲರ್ ಸ್ಟಿಕ್ ತಗೊಂಡು ಆ ಶೀಪ್ನ ಅದ್ರೊಳಗಡೆ ಹಾಕತ್ತೆ.
ಓ super.
So again, fine craft is fine motor skills is improving also, ನೆನಪಿನ ಶಕ್ತಿ, and we will know that the child has listened to the story or not.
correct. ಆಮೇಲೆ ನೆನಪಿನ ಶಕ್ತಿ ಕೂಡ. ಹೌದು. ಹಾ, ಗಮನ ಇಟ್ಟಿದ್ಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ.
Yeah, ಗಮನ ಇಟ್ಟಿದೆಯಲ್ವಾ ಅಂತ ಗೊತ್ತಾಗುತ್ತೆ.
ಹೌದು.
ಸೊ ಇದು it will come to testing what the child has already learnt ಅಂತ. ಆಮೇಲೆ ಏನ್ ಮಾಡಿಸ್ತೀನಿ, ಒಂದು ಸಣ್ಣ ಗ್ಲೂಯಿಂಗ್, ಒಂದು ಬಿಗ್ ಶೀಟ್ ಆಫ್ ಬ್ರೌನ್ ಬೇರ್ನ ಇಟ್ಬಿಟ್ಟು, ಒಂದು ಔಟ್ಲೈನ್ ಇಟ್ಬಿಟ್ಟು, ಅದ್ರೊಳಗಡೆ ಗ್ಲೂನ, ಆ ರೋಲ್ ಆನ್ ಗ್ಲೂ ಅಂತ ಬರುತ್ತೆ, ಆ 2.5 ವರ್ಷದ ಮಗುಗೆ ಆರಾಮಾಗಿ ಹಿಡ್ಕೊಂಡು ಹಿಂಗೆ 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 ಮಾಡಕ್ ಬರುತ್ತೆ.
ಮಾಡಬಹುದು.
ಅದನ್ನ ಮಾಡಿದ್ಮೇಲೆ ಅಮ್ಮಂದ್ರು ಕಾಫಿ ಪುಡಿ ಇಟ್ಕೊಂಡು ಕೂತಿರ್ತಾರೆ. ಆ ಕಾಫಿ ಪುಡಿನ ಮಗು ಎತ್ತಿ ಹಿಂಗೆ ಸ್ಪ್ರಿಂಕಲ್ ಮಾಡ್ಬೇಕಷ್ಟೇ.
ಹ್ಮ್
And at the end of it, dry ಆದಾಗ there will be a brown bear ready.
ಅಲ್ಲಿ ಕೂಡ ಬೆರಳುಗಳಿಗೆ ಆಕ್ಟಿವಿಟಿ ಸಿಗುತ್ತೆ ಅಂತ.
Activity ಇದೆ.
ಅಂದ್ರೆ ಮನೇಲಿ ನಾವ್ ಏನೆಲ್ಲ ಅವಾಯ್ಡ್ ಮಾಡ್ತೀವಿ, ಗ್ಲೂ ಕೊಡಲ್ಲ, ಹಾಗೇನೆ ಪೇಂಟ್ ಬೇಡ, not at this age ಅಂತೀವಿ, ಕಾಫಿ ಪುಡಿ ಅಂತೂ ಅಡಿಗೆ ಮನೆ ಕಡೆ ಗಂಧ ಗಾಳಿ ಇರಲ್ಲ ಮಗುಗೆ, ಆ ಎಲ್ಲವನ್ನ ಇಲ್ಲಿ ನೀವು ಕೊಡ್ತೀರಾ ಅಂತ.
ಎಕ್ಸಾಕ್ಟ್ಲಿ, ಬೇಡ. ಎಸ್, ಕೊಡೋದೇ ಇಲ್ಲ. ಎಸ್, ಇಲ್ಲಿ ಕೊಡ್ತೀವಿ. So every activity will be something very simple, ಅವ್ರಿಗೆ ಮಾಡಕ್ಕೆ ಆಗುವಂಥದ್ದಿಲ್ಲ.
ಹೌದು,
ಅಂದ್ರೆ ಮಕ್ಕಳು ರೆಸ್ಟ್ಲೆಸ್ ಆಗ್ಬಿಡ್ತಾರೆ, ನಮ್ಗೆ ಮಾಡೋಕ್ಕಾಗಲ್ಲ ಅಂದ್ರೆ ಇರಿಟೇಷನ್ ಆಗ್ಬಿಡುತ್ತೆ.
ಹೌದು,
So everything which the child can do, and sometimes parents help the child to do it.
Bore ಆಗುತ್ತೆ ಅವ್ರಿಗೆ session.
ಆ ಥರದ್ದು ಮಾಡಿ ಈಗ ಬ್ರೌನ್ ಬೇರ್ ರೆಡಿ ಆಗಿದೆ. ಸೊ ಮಗು will come and stand in front of all the other children, other parents, and talk about that brown bear. And it will go on seeing. I will ask the child, ಮಗು ಮನೇಲಿ ಈ ರೂಮಲ್ಲಿ ಬ್ರೌನ್ ಬೇರ್ ಏನೇನು ನೋಡ್ತಾ ಇದೆ ಅಂತ. ಸೊ ಅದು ಬ್ರೌನ್ ಬೇರ್ ಆಗತ್ತೆ. And then all the other children will ask, "Brown bear, brown bear, what do you see?" ಅಂತ. ಅವಾಗ ಆ ಮಗು "I saw a book" ಅನ್ನತ್ತೆ, "I saw a table, I saw ಅಮ್ಮ," ಹಾಗೆ. So it's like retelling the story in its child's own way. So child creativity is also improving.
ಅಂದ್ರೆ ಆ ಇರೋ Environment ನ ಕೂಡ ಓದುತ್ತೆ, ಬುಕ್ ನಷ್ಟೇ ಓದೋದಲ್ಲ, ನಮ್ಮ ಸುತ್ತಮುತ್ತ ಇರುವಂತಹ ಅಟ್ಮಾಸ್ಫಿಯರ್ ಯಾವ ತರ ಇದೆ, ಯಾರೆಲ್ಲರೂ ಇದ್ದಾರೆ ಅಂತಂದು.
Yes, ಇಲ್ಲ ಇಲ್ಲ, ಯಾ.
ಪೇರೆಂಟ್ಸ್ ಇಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಚೇತನ. ಆದ್ರೆ ಮನೆಗೆ ಹೋದ ನಂತರ ಏನ್ ಹೋಮ್ವರ್ಕ್ ಮಾಡ್ಬೇಕಾಗುತ್ತೆ ಪೇರೆಂಟ್ಸ್? ಈ ಆರ್ಟ್ ಅಂಡ್ ಕ್ರಾಫ್ಟ್ ವರ್ಕ್ ಇರಬಹುದು ಅಥವಾ ಸ್ಟೋರಿ ಟೆಲ್ಲಿಂಗ್ ವೇ ಇರಬಹುದು, ಇದನ್ನೆಲ್ಲ ಮನೇಲಿ ಯಾವ ತರ ಇಂಪ್ಲಿಮೆಂಟ್ ಮಾಡಕ್ಕೆ ಪೇರೆಂಟ್ಸ್ ಸಪೋರ್ಟ್ ಮಾಡ್ತೀರಾ ನೀವು?
ಸಿ, ನಾರ್ಮಲಿ ಏನಾಗುತ್ತೆ ಅಂದ್ರೆ ವರ್ಕಿಂಗ್ ಪೇರೆಂಟ್ಸ್ಗೆ ತುಂಬಾ ಕಷ್ಟ. ಸೊ ನಾನೇನು ಹೇಳ್ತೀನಿ, ಹೂಎವರ್ ಕಮ್ಸ್, ನಾನು ಹೇಳೋದಷ್ಟೇ, ಒನ್ ಅವರ್ ಓದ್ಬೇಕಾಗಿಲ್ಲ, ಯಾರು ಕೂತ್ಕೊಳ್ಳಲ್ಲ ಮಕ್ಕಳು.
ಹೆಕ್ಟಿಕ್ ಇರುತ್ತೆ ಶೆಡ್ಯೂಲ್ ಅಂತ. ಹೌದು
When they come to another place, they know there's a rule. ಆ ಜಾಗದ್ದೇ ಒಂದು ರೂಲ್ ಇರುತ್ತೆ.
ಹೌದು,
ಸೊ ಒನ್ ಅವರ್ ಬೇಕಾದ್ರೂ ಕೂತ್ಕೋತಾರೆ. ಬಟ್ ಅದ್ರಲ್ಲಿ ಎಷ್ಟು ಅವ್ರ ತಲೆಗೆ ಹೋಗುತ್ತೆ ಅನ್ನೋದು ಆ ರೂಲ್. ಆ ಸ್ಕೂಲಲ್ಲಿ ಹೋದಾಗ you might have seen, ಒಂದು ಆಕ್ಟಿವಿಟಿ ಮಾಡುತ್ತೆ, ಬೋರ್ ಆಗುತ್ತೆ, ಇನ್ನೊಂದು ಮಾಡುತ್ತೆ, ಇನ್ನೊಂದು ಬೋರ್ ಆಗುತ್ತೆ, ಹಂಗಾಗತ್ತೆ.
ಕರೆಕ್ಟ್.
ಮನೆಯಲ್ಲಿ ಪೇರೆಂಟ್ಸ್ಗೆ ಅಷ್ಟು ಪೇಷನ್ಸ್ ಇರಲ್ಲ.
ಹ್ಮ್
5 ನಿಮಿಷ, ಓನ್ಲಿ 5 ಮಿನಿಟ್ಸ್, ಯಾವುದಾದ್ರೂ ಪುಸ್ತಕ, whichever book you have picked up from the market. There are very few. ಕೆಲವೊಂದು ಇಂಡಿಯನ್ ಆಥರ್ಸ್ದು ತುಂಬ ಚೆನ್ನಾಗಿರೋ ಒಂದು ಎಲಿಫೆಂಟ್ಗೆ ನೆಗಡಿ ಆಗ್ಬಿಟ್ಟಿರುತ್ತೆ.
ಹ್ಮ್
ಅಶೋಕ್ ರಾಜ್ಗೋಪಾಲನ್ ಅಂತ ಒಬ್ರು, ಇದು ಅವ್ರು ಆಕ್ಚುಲಿ ಇಲ್ಲಸ್ಟ್ರೇಟರು, ಅವ್ರು ಬರ್ದಿರೋ ಪುಸ್ತಕ ಇದು, ಗಜಪತಿ ಕುಲಪತಿ ಅಂತ.
ಹ್ಮ್ ಹ್ಮ್
ಇದು ಕನ್ನಡದಲ್ಲೂ ಇದೆ, ಹಿಂದಿಲೂ ಇದೆ, ಎಲ್ಲ ಭಾಷೆಲೂ ಟ್ರಾನ್ಸ್ಲೇಟ್ ಆಗಿದೆ.
ಸರಿ. ಹಾ
ಅಲ್ಲಿ ಈ ಎಲಿಫೆಂಟ್, ಟೆಂಪಲ್ ಎಲಿಫೆಂಟ್, ಈ ಎಲಿಫೆಂಟ್ಗೆ ನೆಗಡಿ ಆಗ್ಬಿಟ್ಟಿರುತ್ತೆ.
ಹಾ
ಸೊ ಆದಾಗ ಏನಾಗತ್ತೆ, ಬರೀ ಅಚ್ಚು ಆಚು ಅನ್ನೋದು ಒಂದಿದೆಯಲ್ಲ, ಅದೇ ಆ ಮಕ್ಕಳು ನಗ್ತಾರೆ ನಗ್ತಾರೆ ನಗ್ತಾರೆ, you won't believe, ಅಷ್ಟು ನಗ್ತಾರೆ.
ಹಾ ಹಾ
ಸೊ ಅದನ್ನ ಮಗು ಈ ಥರದ್ದು ಒಂದು ಪುಸ್ತಕ ತಗೊಂಡೇನೆ ಹೇಳ್ಬೋದು ಮಕ್ಕಳಿಗೆ.
ಕರೆಕ್ಟ್.
ಸೊ ಅದನ್ನ parents should do at home ಅಂತ ಹೇಳ್ತೀನಿ ನಾನು.
ಹ್ಮ್
ಆ್ಯಂಡ್ ಕ್ರಾಫ್ಟ್ ನೀವು ಮಾಡಿಸದೇ ಇದ್ರೂ ಪರವಾಗಿಲ್ಲ, ಎಲ್ಲ ಮಕ್ಕಳು ಏನು ಕೇಳಲ್ಲ. ಬಟ್ ಮಾಡಿಸಿದ್ರೆ they will remember the story well, they will remember the sentences well, they will remember the format of how the story progressed.
ಹ್ಮ್
ಒಂದು ಬಿಗಿನಿಂಗ್ ಏನಿತ್ತು, ಮಧ್ಯದಲ್ಲಿ ಏನಾಯಿತು, ಎಂಡಲ್ಲಿ ಏನಾಯಿತು, ಹ್ಯಾಪಿ ಎಂಡಿಂಗ್ ಇತ್ತಾ, ಸ್ಯಾಡ್ ಎಂಡಿಂಗ್ ಇತ್ತಾ, ಮಗು will start understanding that.
ಹ್ಮ್ so ಆ ಎಮೋಷನ್ಸ್ ಕೂಡ ಗೊತ್ತಾಗ್ಬಿಡುತ್ತೆ ಅಂತ. ಹಾಗೇನೆ ಒಂದೇ ಪಿಕ್ಚರ್ ಅಲ್ಲಿ ಎರಡು ಮೂರು ಬಣ್ಣ ಕೂಡ ಇದೆ, ಒಂದ್ ಕಾಮನ್ ಬಣ್ಣನೇ ಇದೆ, ಹಿಂಗಿದೆ. ಆ ಬಣ್ಣಗಳು ಕೂಡ ಬೇರೆ ಬೇರೆ ಮಾಹಿತಿ ಕೊಡ್ತಾ ಮಕ್ಕಳಿಗೆ.
Yes, definitely. ಇವಾಗ ಅಂಡ್ ಈ ಥರದ ಪುಸ್ತಕಗಳಲ್ಲಿ ಏನಾಗುತ್ತೆ ಅಂದ್ರೆ, ಸಿ, ಇದೆಲ್ಲ ನೋ ಕೌ ಇದೆ, ಬಿಳಿ ಇದೆ, ಇದೆಲ್ಲ ತುಂಬಾ Indianised. If you see, ಇದರ ಬುಕ್ಸ್ ಇದೆಲ್ಲ ಸ್ವಲ್ಪ ಇಂಟರ್ನ್ಯಾಷನಲ್ ಇದಾಗತ್ತೆ.
Correct.
ಬಟ್ ಇದೆಲ್ಲ ದಿನನಿತ್ಯದಲ್ಲಿ ನೋಡ್ತಾ ಇರ್ತೇವೆ. ಒಂದು ಹಸು ನೋಡಿರ್ತಾರೆ ಮಕ್ಕಳು ಅಲ್ವಾ? ಈಗ ಹಿಂಗ್ ಯಾರೋ ಒಬ್ಬ ಪೋಸ್ಟ್ ಮ್ಯಾನ್ ಬಿದೋದ ಅಂದ ತಕ್ಷಣ, ಪೋಸ್ಟ್ ಮ್ಯಾನ್ ಯಾರು, ಪೋಸ್ಟ್ ಮ್ಯಾನ್ ಅಂದ್ರೆ ಏನ್ ಕೆಲಸ ಅಂತ ಕೇಳ್ತಾರೆ ಮಕ್ಕಳು. ಅವ್ನಿಗೇನಾದ್ರೂ ಒಂದು ಕೆಲಸ. So you parents will be forced to explain what a postman is.
correct.
So ಅವಾಗ ಮಕ್ಳಿಗೆ ಇನ್ನೊಂದೇನೋ ಅರ್ಥ ಆಗತ್ತೆ. ಸೊ ಹಾಗೆ it will go on. And Indianised ಆಗಿರೋದ್ರಿಂದ ಇವೆಲ್ಲ, ಸೊ ಇದೇ ಈ ತರ ಟಿಪಿಕಲ್ ಆಗಿ ಒಂದು ಲುಂಗಿ ಹಾಕೊಂಡು ಹಿಂಗೆ ನೋಡಿರ್ತಾರೆ ಮಕ್ಕಳು ಅಲ್ವಾ, ಲೋಕಲ್ ಆಗಿ ಅನ್ಸುತ್ತೆ.
ಕರೆಕ್ಟ್. ನಮ್ಮ ಲೋಕಲ್ ನೋಡ್ದಂಗೆ ಆಗತ್ತೆ ಅಂತ. ಹೌದು.
ಸೊ these books ಆರಾಮ್, and it's not very expensive also. There are some books which are very expensive. ಆ ಥರದ ಪುಸ್ತಕಗಳನ್ನ I suggest parents go to a library and pick and read. But ಈ ಥರದ ಪುಸ್ತಕಗಳನ್ನ ಆರಾಮಾಗಿ they can They can buy those books and read.
These are ಅಂತ ಹೇಳ್ತೀರಾ?
So only 5 minutes in a day is what a child needs with the parent ಅಷ್ಟೇನೆ. 5 minutes ಕೊಡೋಕ್ಕಾಗಬೇಕಲ್ವ ನಮಗೆ? ಸೊ ಎಸ್, ಡೆಫಿನೆಟ್ಲಿ.
ಅಲ್ಲ, ಅಷ್ಟ್ ಕೊಡ್ಲೇಬೇಕು ಬಿಡಿ, ಇಲ್ಲಾಂದ್ರೆ ಪೇರೆಂಟ್ ಅಂತ ಹೆಂಗ್ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಅಂತಂದು. ಎಸ್ ಚೇತನ, ಇಲ್ಲಿ ಮತ್ತೊಂದು ವಿಷಯ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಇತ್ತೀಚಿನ ಯುಗದಲ್ಲಿ ನಾವು ಗ್ಯಾಜೆಟ್ಸ್ ಫ್ರೆಂಡ್ಲಿ ಆಗ್ಬಿಟ್ಟಿದೀವಿ, ಗ್ಯಾಜೆಟ್ಸ್ ಕೂಡ ಹ್ಯೂಮನ್ ಫ್ರೆಂಡ್ಲಿ ಆಗ್ಬಿಟ್ಟಿದೆ.
ಹೌದು.
ಹೀಗಾಗಿ ಅದನ್ನ ನಾವು ಪ್ಲೇ ಮಾಡ್ತೀವಿ, ನಾವು ಅದನ್ನ ನಮ್ಮ ದಿನನಿತ್ಯದ ಬಳಕೆಯಲ್ಲಿ ನಮ್ಮ ಮಗು ಕೂಡ ಅದನ್ನ ಯೂಸ್ ಮಾಡುತ್ತೆ ಅಂದ್ರೆ ಅಪ್ಪ ಅಮ್ಮಂಗೆ ಏನೋ ಹೆಮ್ಮೆ. ಈಗ ನಾವು ಕಾರ್ಯಕ್ರಮ ಆರಂಭ ಮಾಡಿದಾಗ್ಲೇ ಹೇಳಿದ್ವಿ, ಅಯ್ಯೋ ನಮ್ಮ ಮಗು ಯೂಸ್ ಮಾಡ್ತಾನೆ ಅದಕ್ಕೆಲ್ಲ ಬರುತ್ತೆ ಅಂತ.
ಹೌದು
ಅದೆಲ್ಲ ದೊಡ್ಡ ವಿಷಯ ಅಲ್ಲ. Once you are addicted to the gadget, mind stop ಏನು ಗ್ರೋಯಿಂಗ್, ಕಲಿಯೋದನ್ನ ನಿಲ್ಸ್ಬಿಡುತ್ತೆ, ಅಲ್ಲಿಗೆ ಎಲ್ಲ ಸ್ತಬ್ಧ ಆಗ್ಬಿಡುತ್ತೆ.
ಹೌದು ಹೌದು ಹೌದು.
ಸೊ ಇದಕ್ಕೆ ಕಡಿವಾಣ ಹಾಕಿ ನಾವು ಮತ್ತಷ್ಟು ಆಡೆಡ್ ಅಡ್ವಾಂಟೇಜ್ ಅಂದ್ರೆ ಯಾವ ತರ ಅಂತ ಹೇಳ್ತೀರಾ ನೀವು?
ಈಗ ಗ್ಯಾಡ್ಜೆಟ್ ಅಂದ ತಕ್ಷಣ ಏನಾಗುತ್ತೆ, it's mind is getting stimulated, ಆಯ್ತಾ? ಕಾನ್ಸ್ಟೆಂಟ್ ಸ್ಟಿಮ್ಯುಲೇಷನ್ ಆಗ್ತಾ ಇದೆ. ಸೊ ಅದು ಒಂಥರ it's over stimulated. ಒಂದು ಗ್ಯಾಜೆಟ್ ಕೊಟ್ಟ ತಕ್ಷಣ, ಮೊಬೈಲ್ ಇಟ್ಕೊಂಡಿದ ತಕ್ಷಣ ಮಗುಗೆ ಬ್ರೈನ್ ಒಂಥರ ಓವರ್ ಸ್ಟಿಮ್ಯುಲೇಟ್ ಆಗಕ್ಕೆ ಶುರು ಆಗೋಗುತ್ತೆ. ಸೊ ಆ ಸ್ಟಿಮ್ಯುಲೇಷನ್ಗೆ ನೀವು ಈಕ್ವಲ್ ಆಗಿ ಇನ್ನೊಂದೇನಾದರೂ ಕೊಡಬೇಕು. ಅದು ಯಾವ ಥರ ಕೊಡೋದು? ನಾವು ಬುಕ್ ತೊಗೊಂಬಂದು you can give the child a book, but then stimulation ಆಗಲ್ಲ ಆವಾಗ ಮಗುಗೆ. ಅಷ್ಟು ಹೈ ಲೆವೆಲ್ ಆಗ್ಬಿಟ್ಟಿರುತ್ತಲ್ಲ ಆಲ್ರೆಡಿ. ಆ ಫಾಸ್ಟ್ ಮೂವಿಂಗ್ ಕಾರ್ಟೂನ್ಸು ಅದು ಇದು ಎಲ್ಲ ನೋಡಿ ಮಗುದು ತುಂಬ ಜಾಸ್ತಿ ಬ್ರೈನ್ ಸ್ಟಿಮ್ಯುಲೇಟ್ ಆಗ್ಬಿಡಿದೆ. ಸೊ ಅದನ್ನು bringing it back to the book, ನನಗೇನಂದರೆ I have restricted my children at least to ತುಂಬ youtube ಆಗಲಿ, it's good, I am not saying it's bad, ತೋರಿಸಲೇಬಾರ್ದು ಮಕ್ಕಳಿಗೆ ಅನ್ನಲ್ಲ. ಬಟ್ ನಾವೆಲ್ಲ when we were Young, ರೊಟ್ಟಿ ಅಂಗಡಿ ಕಿಟ್ಟಪ್ಪ ಅಂತ ಒಂದು ಬಂದರೆ ರೊಟ್ಟಿ ಹೆಂಗಿರುತ್ತೆ, ಕಿಟ್ಟಪ್ಪ ಹೆಂಗಿರ್ತಾನೆ ಅಂತ we use to imagine. ಈಗ ಅಲ್ಲೊಬ್ಬ ತೋರಿಸ್ತಾರೆ, ರೊಟ್ಟಿ ತೋರಿಸ್ತಾರೆ, ಕಿಟ್ಟಪ್ಪನೂ ತೋರಿಸ್ತಾರೆ, ಮಗುನೂ ತೋರಿಸ್ಬಿಡ್ತಾರೆ. ಸೊ ಮಗುಗೆ ಅಲ್ಲೇ ಸಿಕ್ಬಿಟ್ಟಿದೆ.
ಯೋಚನೆ ಮಾಡೋದೇ ಬೇಡ, ಎಲ್ಲವೂ ಸಿಕ್ಬಿಡುತ್ತೆ.
ಅದೇ ರೊಟ್ಟಿ ಅಂಗಡಿ, ಮಗು will not change.
Correct.
ಅದೇ ರೊಟ್ಟಿ ಅಂಗಡಿ ಅಂದ್ರೆ ಹಂಗೆ ಇರಬೇಕು, ಇರೋದೇ ಇಲ್ಲ.
ಅಂದ್ರೆ ಇನೋವೇಷನ್ಸ್ ಇರೋದೇ ಇಲ್ಲ ತಲೆಯಲ್ಲಿ ಅಂತಂದು, ಏನಿದೆಯೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಲ್ತ್ಬಿಡುತ್ತೆ ಅಂತ.
ಸೊ exactly.
ಹೌದು, ಹಾ,
So but when you read, ಮಗುಗೆ ಓದಿದಾಗ ಇಮ್ಯಾಜಿನೇಷನ್ ಹೋಗ್ತಾ ಹೋಗುತ್ತೆ, because ಎಲ್ಲ ಒಂದು ಪಿಕ್ಚರಲ್ಲಿ ಕೊಡೋಕ್ಕಾಗಲ್ಲ, ರೈಟ್?
correct.
ಸೊ ಅದು ಮಗುಗೆ it will increase the child's imagination that way. ಹಾಗಾಗಿ ಗ್ಯಾಜೆಟ್ಗಿಂತ I always prefer a book. And the parent who has said that ನನ್ನ ಗ್ಯಾಜೆಟ್, ನನ್ನ ಮಗ ಸೂಪರಾಗಿ ಮೊಬೈಲ್ ಯೂಸ್ ಮಾಡ್ತಾನೆ, ಎಲ್ಲ ರೈಮ್ಸ್ ಅವನೇ ಗೂಗಲ್ಗೆ ಹೋಗಿ youtube ಗೆ ಹೋಗಿ ರೈಮ್ಸ್ ಹಾಕೊಂಡ್ಬಿಡ್ತಾನೆ ಅಂತಾರೆ.
ಡೌನ್ಲೋಡ್ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ.
ಸೀರಿಯಸ್ಲಿ. ಬಟ್ ಮಗು ಬೆಳೀತಾ ಬೆಳೀತಾ ಬೆಳೀತಾ, when the child is 8 years, 7 years, the child if it is sitting and reading independently, ಅವರಷ್ಟು ಪ್ರೌಡ್ ಪೇರೆಂಟ್ ಇನ್ಯಾರೂ ಇರಲ್ಲ. Ultimately all said and done, technology is very important, but ultimately books will remain forever, right? So ಆ ಪುಸ್ತಕದ ಒಲವು, ಆ ಪುಸ್ತಕದ ರೀಡಿಂಗ್ ಒಲವು ಬಂದ್ಬಿಟ್ರೆ ಮಗುಗೆ, nobody can stop the child. ಆಮೇಲೆ ನನ್ನ ಮಗ will not sleep without reading a book. He has to have a book. ನನ್ನ ಮಗಳು ಅಷ್ಟೇ, she has to see a book. ಅವ್ರಿಗೆ ಅದು ಬಂದ್ಬಿಡಿದೆ ಒಂಥರ ನಮ್ದು ಈಟಿಂಗ್ ಟೈಮ್, ಸ್ಲೀಪಿಂಗ್ ಟೈಮ್ ಅಂತ ಆದಂಗೆ ರೀಡಿಂಗ್ ಟೈಮ್ ಅಂತ ಒಂದು ಆಗ್ಬಿಡುತ್ತೆ.
Reading time, okay. ನಾವು ಸಾಮಾನ್ಯವಾಗಿ ದಿನ ಮುಗಿದ ತಕ್ಷಣ ನಾವ್ ಅನ್ಕೋತೀವಿ, ರಾತ್ರಿ ಅನ್ಕೋಬೇಕು ಬೆಳಗ್ಗಿಂದ ಏನ್ ಕೆಲಸ ಮಾಡಿದ್ದೀವಿ ಅಂತಂದು, ಹಂಗೆ ನಿಮ್ಮ ಮಕ್ಕಳಿಗೆ ಅದು ರೂಢಿ ಆಗ್ಬಿಟ್ಟಿದೆ ಅಂತಂದು.
Yes, yeah,
S, doctor ನಿಮ್ಗೆ ಸಜೆಸ್ಟ್ ಮಾಡಿದ್ರು ಚೇತನ, ಹೀಗಾಗಿ ನಿಮ್ಮ ಮಕ್ಕಳ ಸಲುವಾಗಿ ಈ ಒಂದು ಆಕ್ಟಿವಿಟಿ ಕ್ರಿಯೇಟ್ ಮಾಡಿದ್ರಿ, ಎಲ್ಲವೂ ಪ್ರಾರಂಭ ಆಯ್ತು ಅಂತ. ಇವಾಗ ನಿಮ್ಮ ಮಗನ್ಗೆ ಯಾವ ತರ ಅನ್ನಿಸ್ತಾ ಇದೆ? How is he doing?
he's doing perfectly fine. And ಅವನು ಮಾಂಟೆಸರಿ ಮೆಥಡಾಲಜಿಲಿ ಓದಿದವನು ಪ್ರೀ ಸ್ಕೂಲ್ನ.
Correct.
So ಹಾಗಾಗಿ ಅವನಿಗೆ ಫೋನಿಕ್ಸ್ ಅಪ್ರೋಚ್ ತುಂಬ ಬೇಗ ಸಿಕ್ತು. ಆ್ಯಂಡ್ ನಾನು I am a Jolly Phonics trained professional and I teach phonics also in my center. So ಹಾಗಾಗಿ ಫೋನಿಕ್ಸ್ is sounds. ನಾವೆಲ್ಲ ABCD APPL apple APPL ನೋಡಿ ನೋಡಿ ಗಟ್ಟು ಹೊಡೆದು ಕಲ್ತಿರೋದು. ಅವ್ರಿಗೆ ಆ್ಯಪ್ ಅಂತ ಹಂಗೆ ಓದಿರ್ತಾರೆ ಮಕ್ಕಳು. ಸೊ ಆ ಥರ ಓದಿರೋ ಮಕ್ಕಳಿಗೆ it's very easy for them to ಸರಾಗವಾಗಿ ಓದ್ಬಿಡ್ತಾರೆ.
ಬಹಳ ಈಸಿಯಾಗಿ ಎಷ್ಟೇ ಉದ್ದದ ಸೆಂಟೆನ್ಸ್ ವರ್ಡ್ ಇದ್ರು ಹೌದು, ಅದನ್ನ ಅಪ್ಪ ಅಮ್ಮನ ಸಹಾಯ ಇಲ್ದಂಗೆ ಸ್ಪೆಲ್ಲಿಂಗ್ಸ್ ಕೂಡ ಅವರು ಬರಿಬಹುದು ಅಂತ ಜಾಯಿನ್ ಮಾಡ್ತಾರೆ.
ಹಾಂ, ಓದ್ಬೋದು, ಬರಿಬಹುದು. ಎಸ್, ಸೊ ಆ ಅಡ್ವಾಂಟೇಜ್ ಅವ್ನಿಗಿರೋದ್ರಿಂದ ಅವನೀಗ ಆರಾಮಾಗಿ he picks a book and I make sure that I keep very age appropriate books. ಅವನಿಗೂ 10 ವರ್ಷದ ಓದೋ ಮಗು ಬುಕ್ನ 6 ವರ್ಷದವ್ನಿಗೆ ಇಟ್ಟರೆ he might be interested, but ಓದಕ್ಕೆ ಬರ್ದಿಲ್ಲ ಅಂದಾಗ he'll feel very bored that.
ಹೌದು ಹೌದು.
So ಹಾಗಾಗಿ ಅವನಿಗೆ ಓದೋಕ್ಕಾಗುವಂಥ ಬುಕ್ಸ್ಗಳನ್ನೇ ಇಡ್ತೀನಿ ನಾನು. So that is again an advantage. ಅವ್ನು he's doing perfectly fine with that. So ಇನ್ನೊಂದು ನಾನು I wanted to tell, ಈ ಬುಕ್ಗಳಿಂದ there's lot of curriculum which you can implement. ಈಗ there's one book called There's No Space Place Like Space ಅಂತ. ಇದ್ರಲ್ಲಿ ಏನಂದ್ರೆ ಅಷ್ಟು ಪ್ಲಾನೆಟ್ಸ್ ಬಗ್ಗೆ ಇದೆ, ಸೋಲಾರ್ ಸಿಸ್ಟಮ್ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಇದೆ ಥ್ರೂ ಅ ಸ್ಟೋರಿ. ಸೊ ನಾನು in Chukubuku we also do curriculum based story telling ಅಂತ, ವೇರ್ ಇನ್ ವಿ ಈ ಥರದ curriculum like solar system explain ಮಾಡೋಕ್ಕೆ ಮಕ್ಕಳಿಗೆ ಒಂದು 5 ವರ್ಷದ ಮಗುಗೆ ಸೋಲಾರ್ ಸಿಸ್ಟಮ್ ಬಗ್ಗೆ ಹೇಳೋದು, ಅಯ್ಯೋ 5 ವರ್ಷ ಮಗುಗೆ ನಾವು ಹೇಳ್ಬೇಕಾ, ಬೇಡ ಬಿಡಪ್ಪ 10 ವರ್ಷ ಆದಾಗ ಹೇಳೋಣ ಅನ್ಕೋತೀವಿ.
ಓಕೆ, ಕರೆಕ್ಟ್.
ಬಟ್ ನಾವು 5 ವರ್ಷದ ಮಗುಗೆ we have explain them through a story, song, drama ಥರ ಮಾಡಿ. So there were about 25 to 30 children. We took all them to planetarium. ಒಂದಿನ ಪೂರ್ತಿ we did this thing about how ಹಾಂ.
ಅದನ್ನ ಪ್ರಾಕ್ಟಿಕಲ್ ಆಗಿ ಹೇಗಿರುತ್ತೆ ಅಂತ ಪ್ಲಾನೆಟೋರಿಯಂ ತೋರಿಸ್ಕೊಟ್ರಿ,
ಆ್ಯಂಡ್ ನೆಕ್ಸ್ಟ್ ಅದ್ರ ಹಿಂದಿನ ದಿವಸನೇ we had told them planetarium ಹೆಂಗಿರುತ್ತೆ, ಹೋಗಿದ ತಕ್ಷಣ ಕತ್ಲಿರುತ್ತೆ, you should not get scared, all that we had explain.
Plan ಮಾಡಿದ್ರಿ ಅವ್ರಿಗೆ.
So ಮಕ್ಕಳು when they went there, 5 ವರ್ಷದ ಮಕ್ಕಳು, those had gone earlier also, they could relate to it ಎಷ್ಟು ಚೆನ್ನಾಗಿ ಅಂದರೆ ಪೇರೆಂಟ್ಸ್ ಕೀಪ್ ಆಸ್ಕಿಂಗ್ ಯಾವಾಗ ಆ ಥರದ್ದು ಇನ್ನೊಂದು ಮಾಡ್ತೀರಾ, ನಾವು ಬರ್ತೀವಿ. And then we made a plastic ಬಾಲ್ಸ್ನ paint ಮಾಡಿ, you can see in the pictures, ಅದು ಒಂದು ಅಡಕೆ ಇದು ಬರುತ್ತೆ ಗೊತ್ತಾ ತಟ್ಟೆ, ಅದನ್ನ ನಾವು ಫುಲ್ ಪೇಂಟ್ ಮಾಡಿಬಿಟ್ಟು ಬ್ಲ್ಯಾಕ್ ಪೇಂಟ್ ಮಾಡಿ ಅದು ಸ್ಟಾರ್ಸ್ ಥರ ಹಾಕಿ we had left all the planets dangling like this.
ಹಾ, ಹಾಳೆ ಇರುತ್ತೆ. ಹೌದು.
ಮಕ್ಳ ಕೈಲೇ ಮಾಡಿಸಿದ್ವಿ ಅದನ್ನ.
ಓಕೆ,
ಇವಾಗ ಅವ್ರ ಮನೆಗಳಲ್ಲಿ ಆ ಮೊಬೈಲ್ ಅಂತಾರೆ ಅದನ್ನ ಹಿಂಗೆ ಹ್ಯಾಂಗ್ ಮಾಡ್ತಾರೆ, ಆ ಥರ ರೂಮಲ್ಲಿ ಹ್ಯಾಂಗ್ ಮಾಡ್ಕೊಂಡಿದಾರಂತೆ. So they remember each planet with its features.
So ಓದೋದು ಕೂಡ ಇಲ್ಲಿ ಬಂದ್ಬಿಡುತ್ತೆ ಅಂತ.
Yes, curriculum based story reading ಅಂತಾನೆ ಬರುತ್ತೆ ಅದು.
ಎಸ್ ಚೇತನ, ಇಲ್ಲಿ ತನಕ ಬಂದು ಸಾಕಷ್ಟು ಮಾಹಿತಿ ಕೊಟ್ಟಿದ್ರೆ, ಎಸ್ಪೆಷಲಿ ಸಮ್ಮರ್ ವೆಕೇಶನ್ಗೆ ಪೇರೆಂಟ್ಸ್ ಇನ್ನೂ ಹುಡುಕ್ತಾ ಇರ್ತಾರೆ, ಇನ್ನೂ 1.5 ತಿಂಗಳಿದೆ ಬೇಸಿಗೆ ರಜೆ, ಏನಪ್ಪಾ ಮಾಡ್ಬೇಕು ಅಂತ ಹುಡುಕ್ತಾ ಇದ್ರೆ definitely this is the best thing any parent can do.
ಹೌದು. Yeah,
ಇಲ್ಲಿ ತನಕ ಬಂದು ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ ಚೇತನ, ಧನ್ಯವಾದ ನಿಮಗೆ.
thank you so much. Samaya ಕುಟುಂಬಕ್ಕೂ ತುಂಬ ಧನ್ಯವಾದಗಳು.
ವೀಕ್ಷಕರೇ, ಅನ್ಕೊಳ್ತಿರ್ತಾರ ಏನಪ್ಪಾ ಮಾಡ್ಲಿ ಬೇಸಿಗೆ ರಜಕ್ಕೆ ಅಂತಂದು. ನಾನು ಹೇಳ್ದೆ ಆಗ್ಲೇ ನಿಮ್ಗೊಂದು ಪ್ಲಾನ್ ಕಾದಿದೆ ಅಂತಂದು. ಏನ್ ಪ್ಲಾನ್ ಅಂತ ಗೊತ್ತಾಗಿದೆ. ಹೊರಗೆ ಅಂದ್ರೆ ಬೇಸಿಗೆ ಶಿಬಿರಕ್ಕೆ ನೀವು ಕಳ್ಸಕ್ಕಾಗಿಲ್ಲ, ಯಾವ್ದು ಸ್ಕೂಲಿಗೆ ಕಳ್ಸಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಳ್ಬೇಡಿ. ಈ ತರ ಬೇಕಾದಷ್ಟು ಬುಕ್ಸ್ ಅಫೋರ್ಡೆಬಲ್ ರೇಟ್ಸ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಚೇತನ ಅವರು. ಹೀಗಾಗಿ ನೀವು ಕೂಡ ಮನೆಯಲ್ಲಿ ಈ ಆಕ್ಟಿವಿಟಿನ ಪ್ರಾರಂಭ ಮಾಡಬಹುದು. ಮತ್ತಷ್ಟು ಮಾಹಿತಿಗಾಗಿ ನಮ್ಮನ್ನ ಕೂಡ ಸಂಪರ್ಕಿಸಬಹುದು. ಇದರಲ್ಲಿ ಮಕ್ಕಳ ವೊಕ್ಯಾಬ್ಯುಲರಿ ಜಾಸ್ತಿ ಆಗುತ್ತೆ, ಪ್ರಬುದ್ಧತೆ ಅಂದ್ರೆ ಮೆಚುರಿಟಿ ಬೆಳೆಯುತ್ತೆ ಅವ್ರಿಗೆ. ಹಾಗೇನೆ ಓದೋ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಕೂಡ, ಅಂದ್ರೆ ಓದೋದನ್ನ ಚಟ ಹಾಬಿಯಾಗಿ ಮಾಡ್ಕೊಂಡ್ ಬಿಡ್ತಾರೆ. ಬೇರೆ ಏನೋ ಆಕ್ಟಿವಿಟಿ ಬದಲಾಗಿ ಓದೋದನ್ನೇ ಅವರು ಹಾಬಿಯಾಗಿ ಮಾಡ್ಕೊಂಡ್ ಬಿಡ್ತಾರೆ. ತಂದೆ ತಾಯಿ ನಡುವೆ, ಆ ಮಕ್ಕಳ ನಡುವೆ ಇರುವಂತಹ ಬಾಂಡೇಜು ಮತ್ತಷ್ಟು ಜಾಸ್ತಿ ಆಗುತ್ತೆ. ಹೀಗಾಗಿ ತಡ ಮಾಡಬೇಡಿ, ಆದಷ್ಟು ಬೇಗ ಪುಸ್ತಕ ತಂದು ಈ ಆಕ್ಟಿವಿಟಿನ ನಿಮ್ಮ ಮನೆಯಲ್ಲೇ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Sakhi, Sakhi, Sakhi.